ಈ ಬಂಡೆಗಳು ಒಂಥರ ವಿಶೇಷವಾಗಿ ಸೆಳೆದು ಬಿಡ್ತು. ನಿಂತ್ಕೊಂಡು ನೋಡೋಣ ಅನ್ನುವಷ್ಟು ಒಂಥರ ಅಷ್ಟು ಚಂದ ಇದೆ. ನಿಧಾನವಾಗಿ ನಮ್ಮ ಭದ್ರಾ ನದಿ ಥರ ಹಾಗೇ ನಿಧಾನಕ್ಕೆ ಪಾಸ್ ಆಗ್ತಿದೆ ನೀರು. ಸಣ್ಣದಾಗಿ ಮಳೆ ಹನಿ ಬೀಳ್ತಾ ಇದೆ. ಈ ಪ್ರಕೃತಿನೇ ಚಂದ. ಇದನ್ನ ನೋಡಬೇಕು. ಏನು ನೋಡ್ತೀಯಪ್ಪ ಹೊಳೆಯಲ್ಲಿ ಅಂತಂದ್ರೆ ಇದನ್ನ ನೋಡ್ಬೇಕು, ಇದನ್ನ ಅನುಭವಿಸ್ಬೇಕು. ಆಹಾ ಆಹಾ, ವಾವ್, ಹೇಗೆ ಬೀಳ್ತಿದೆಯಲ್ಲ, ring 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 ring, ಉದ್ದಕ್ಕೂ ಹಾಗೆ. ಆಹಾ ಹಾ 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 ಹಾ, ಹೋಯ್ತು ಕಣ್ಣು ಅನ್ನಂಗಿದೆ. ಆಹ್ ಓ, ಏನ್ ಸಖತ್ತಾಗಿದೆ. ಎಷ್ಟು ದೂರ ಇದೆ ಗೊತ್ತಾ ಇದು? ಇಷ್ಟು ದೂರ ಇದೆ, ಬಟ್ ಅನ್ಬಿಲೀವೇಬಲ್. ಏನಿದೆ ಅಲ್ಲಿ? ಮೀನೇನಾದ್ರೂ ಕಾಣಿಸ್ತಿದೆಯಾ ಹತ್ರದಲ್ಲಿ? ಅಬ್ಬಾ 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 ಅಬ್ಬಾ. ಈ ಸೌಂದರ್ಯವನ್ನ ಕಣ್ ತುಂಬಿಸ್ಕೊಳ್ಳಿಕ್ಕೆ ಒಂದು ಟೆಕ್ನಾಲಜಿ ಅನ್ನೋದನ್ನು ಕೊಟ್ಟಿದ್ದಾನಲ್ಲ. ಮಧ್ಯ ಮಧ್ಯ ಈ ಟೆಕ್ನಾಲಜಿ ಅನ್ನೋದನ್ನು ಕೊಟ್ಟಿದ್ದಾನೆ. ಓ, ಯಾರೋ ಬಂದಿದ್ರಲ್ಲ ಮೊನ್ನೆ, ಟವಲ್ ಬಿಟ್ಟೋಗಿದ್ರು ನೋಡಿ. ಇದೇನಿದು? ಮೀನು. ಹ್ಮ್ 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 ಪ್ರತಿಯೊಂದು ಭಾಗನೂ ಕೂಡ ನೋಡುವಂತ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಎಷ್ಟು ಚಂದ ಇದೆ ಇದೊಂದು. ಪ್ರಕೃತಿನೇ ಹಾಗೆ ಅಲ್ವಾ? ಇದನ್ನ ನಾವು ಅನುಭವಿಸಿದಷ್ಟು ಚಂದ. ಇದನ್ನ ಕೆಲವರಿಗೆ ಅನುಭವಿಸ್ಲಿಕ್ಕೆ ಬರೋದಿಲ್ಲ. ಬರೀ ನೋಡ್ತಾರೆ, ಇದು ನೀರು, ಓ ಇದಾ, ಅದೊಂದು ಕಲ್ಲು ಅಷ್ಟೇ. ಆ ಬಂಡೆ ಮಧ್ಯದಲ್ಲಿ ನೀರು ಬಂಡೆನ ಮುಟ್ಟಿ ಹೇಗೆ ಹೊರಗೆ ಬರ್ತಾ ಇದೆ ನೋಡಿ. ಮಳೆಗಾಲದಲ್ಲಿ ಇವೆಲ್ಲ ನಮ್ಮ ಮಲೆನಾಡಲ್ಲಿ ಅಷ್ಟು ಚಂದ. ನಿಧಾನಕ್ಕೆ ಮಳೆ ಬೀಳ್ತಿದೆ, ಜಿನುಗ್ತಿದೆ ಹಾಗೆ. ಎಷ್ಟು ವರ್ಷಗಳ ಕಾಲ ಈ ಒಂದು ಬಂಡೆ ಎಷ್ಟು ನೀರನ್ನ ಮುಟ್ಟಿರ್ಬೋದು. ಒಂದು ಆಕಾರ ಕಾಣಿಸ್ತಿದೆ ಅದರಲ್ಲಿ, ಏನೋ ಒಂದು ಒಳ್ಳೆ ಆಕಾರ ಕಾಣಿಸ್ತಿದೆ. ಚಾರ್ಲಿ ಚಾರ್ಲಿ ನೋಡ್ದಂಗೆ ಆಗ್ತಿದೆ, ಚಾರ್ಲಿ ಮಲಗಿದೆ ಅನಿಸ್ತಾ ಇದೆ. ಸತ್ಯವಾಗ್ಲೂ ಹೌದು. ಇದು ಇದನ್ನ ಹೇಳೋದು, ಇದನ್ನ ಪ್ರಕೃತಿ ಮಧ್ಯೆ ನೋಡೋಕ್ಕೆ ತುಂಬಾ ನಮಗೆ ವಿಶೇಷ ಕಾಣಿಸ್ತಾ ಇರುತ್ತೆ. ನಾವು ಕಂಡಿಡಿಲಿಕ್ಕೆ ಫೇಲ್ಯೂರ್ ಆಗಿರ್ತೀವಿ. ಚಾರ್ಲಿ ಕಿವಿ ಬೇರೆ ಇದೆ ಇದಕ್ಕೆ, ನಿಜವಾಗ್ಲೂ ಹೌದು. ಇದೊಂಥರ ಒಂದು ನಾಯಿ, ಆ ಚಾರ್ಲಿ ನೋಡ್ದಂಗೆ ಆಗ್ತಿದೆ. ಮಲಗಿದೆ, ಕಣ್ಣು ಮುಚ್ಚಿ ಮಲಗಿದೆ. ಒಂದು ಕಿವಿ ಇದೆ ಇದಕ್ಕೆ, ಈ ಭಾಗದಲ್ಲಿ ಒಂದು ಕಿವಿ ಇದೆ ಅನ್ನಿಸ್ತಿದೆ. ಎಲ್ಲಿ ಎಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ, ಓಹೋ, ಅಷ್ಟು ಝೂಮ್ ಇದೆ ಅಲ್ವಾ ಇದು. ಒಂದು ಕಿವಿ ಇದೆ. ಇಲ್ಲಿಂದ ನೋಡಿದ್ರೆ ಏನೂ ಗೊತ್ತಾಗಲ್ಲ, ಬಟ್ ಹತ್ರಕ್ಕೆ ತಗೊಂಡೋಗಿ ನೋಡಿದ್ರೆ ವಾವ್ ಅನ್ಸುತ್ತೆ. ಒಂದು ಚಾರ್ಲಿ ಮಲಗಿರೋದು ಕಾಣಿಸ್ತಾ ಇದೆ, ಅದ್ಭುತ. ಹಾಗೆ ನಾವು ಪ್ರಕೃತಿನ ನೋಡೋ ರೀತಿ, ನಮ್ಮ ನೋಡೋ ರೀತಿ ಬದಲಾಯಿಸಬೇಕಷ್ಟೆ. ಪ್ರಕೃತಿ ನಮಗೆ ತುಂಬ ಚಂದದ್ದು ಎಲ್ಲದೂ ಕೊಡುತ್ತೆ ನೋಡಿ. ಹಾಗೆ ಪ್ಲಾಸ್ಟಿಕ್ ಸಿಕ್ಕಾಕೊಂಡಿದೆ, ಎಲ್ಲೋ ಯಾವುದೋ ಊರಿಂದ ತೊಳ್ಕೊಂಬಂದಿರೋ ಪ್ಲಾಸ್ಟಿಕ್ ಇಲ್ಲಿ. ವಾ ವಾ ವಾ. ಹನಿಗಳಾಗೆ ಬೀಳ್ತಿದೆ. ಇದನ್ನ ಅನುಭವಿಸ್ಬೇಕು ಪ್ರಕೃತಿಯಲ್ಲಿ, ಅದು ಚಂದ. ಓಕೆ, ಮಳೆ ಜೋರಾಗ್ತಾ ಬಂತು, ಸಾಧಾರಣ ಬೀಳ್ತಾ ಇದೆ. ಒಂದು ಎಲ್ಲವನ್ನು ಒಂದ್ಸರಿ ನೋಡಿದ್ವಲ್ಲ, ಕಣ್ ತುಂಬ್ಕೊಂಡ್ವಲ್ಲ. ಬದುಕಲ್ಲಿ ಪ್ರತಿ ಸಾರಿನೂ ನಾವು ಎಲ್ಲದನ್ನೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ನೋಡಿರೋದನ್ನ ಕಣ್ ತುಂಬ್ಕೊಳ್ಳೋಣ ಅಷ್ಟೇ. ಇದು ದೂರದಲ್ಲಿರೋರಿಗೆ ತುಂಬಾ ಇಷ್ಟ ಆಗ್ಬೋದು, ದಿನ ನೋಡೋರಿಗೆ ಕಷ್ಟ ಆಗ್ಬೋದು. ಇದಾ ನೋಡಿರ್ತೀನಿ ಬಿಡು ಅನ್ನೋ ರೀತಿ ಇರುತ್ತೆ. ಓಕೆ, ಸದ್ದು ಹೇಗಿದೆ? ಚಲಕ್ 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 ಅಂತ ಇದೆ ಸದ್ದು. ಓಕೆ, ವಿಡಿಯೋ ಕ್ಲೋಸ್ ಮಾಡುವ. ಎಲ್ಲರಿಗೂ ನಮಸ್ತೆ.